ಪ್ರಚಲಿತ ಘಟನೆಗಳು. ಭಾರತೀಯ ಕುಕ್ಕುಟ ಉದ್ಯಮದ ಜನಕ ಪದ್ಮಶ್ರೀ ವಿಜೇತರಾದ ಡಾಕ್ಟರ್ ಬಿ ವಿ ರಾವ್. ಜಪಾನಿನ ಮೊದಲ ಮಹಿಳಾ ಪ್ರಧಾನಿ ಸನೆ ತಕೈಚಿ. ಇಂದು ಕನಕದಾಸ ಜಯಂತಿ. ಕರ್ನಾಟಕ ಕೀರ್ತನಾ ಸಾಹಿತ್ಯದ ಅಶ್ವಿನಿ ದೇವರೆಂದು ಕನಕದಾಸರನ್ನು ಬಣ್ಣಿಸಲಾಗಿದೆ. ಜನನ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮ. ಕಾಲ ಸಾವಿರದ ಐನೂರ ಒಂಬತ್ತು. ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಮುನ್ನೂರ ಹದಿನಾರಕ್ಕೂ ಹೆಚ್ಚು ಕೀರ್ತನೆಗಳನ್ನು ರಚಿಸಿದ್ದಾರೆ. ಕೃತಿಗಳು ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾರ, ನೃಸಿಂಹಸ್ತವ. ನಳಚರಿತೆ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿದ್ದು ಒಂಬತ್ತು ಅಧ್ಯಾಯಗಳಿವೆ. ಸುಮಾರು ನಾನೂರ ಎಂಬತ್ತು ಪದ್ಯಗಳನ್ನು ಒಳಗೊಂಡಿದೆ. ಮೋಹನ ತರಂಗಿಣಿ ಸಾಂಗತ್ಯ ಪ್ರಕಾರಕ್ಕೆ ಸೇರಿದೆ. ಬಂಕಿಮಚಂದ್ರ ಚಟರ್ಜಿ ವಿರಚಿತ ವಂದೇ ಮಾತರಂ ಗೀತೆ ರಚನೆಯಾಗಿ ನಿನ್ನೆಗೆ ನೂರ ಐವತ್ತು ವರ್ಷಗಳು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅದರ ಕೆಲವು ಚರಣಗಳಿಗೆ ಕತ್ತರಿ ಹಾಕಲಾಯಿತು. ವಂದೇ ಮಾತರಂನಲ್ಲಿ ಆರು ಚರಣಗಳಿತ್ತು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಮೊದಲಿನ ಎರಡು ಚರಣ ಹೊರತುಪಡಿಸಿ ಉಳಿದ ನಾಲ್ಕು ಚರಣಗಳನ್ನು ಕೈಬಿಡಲಾಗಿದೆ. ಮಾಲ್ವೇರ್ ಎಂಬುದು ಆನ್ಲೈನ್ ಮಾಹಿತಿಯನ್ನು ಕದಿಯಲು ಅಥವಾ ಅನಧಿಕೃತವಾಗಿ ಬಳಸಿಕೊಳ್ಳಲು ಬಳಸುವ ಸಾಫ್ಟ್ವೇರ್ ಸಾಧನ. ನವೆಂಬರ್ ಏಳು ವಿಜ್ಞಾನಿ ಸಿ ವಿ ರಾಮನ್ ಜನ್ಮದಿನ. ಭೌತಶಾಸ್ತ್ರದ ಸಂಶೋಧನೆಗಾಗಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಬಹುಮಾನ ಪಡೆದಿದ್ದರು. ಈಸ್ಟರ್ನ್ ಪ್ರಭಾ ಪ್ರಹಾರ್ ಸಮರಾಭ್ಯಾಸ ನಡೆಯುವುದು ಅರುಣಾಚಲ ಪ್ರದೇಶದ ಮೆಚುಕಾದಲ್ಲಿ ನವೆಂಬರ್ ಹನ್ನೊಂದರಿಂದ ಹದಿನೈದರವರೆಗೆ. ಭಾರತೀಯ ಸೇನೆಯ ಮೂರು ವಿಭಾಗಗಳು ಇದರಲ್ಲಿ ಭಾಗವಹಿಸಲಿವೆ. ಇದು ಈ ತಿಂಗಳಿನಲ್ಲಿ ನಡೆಯುತ್ತಿರುವ ಎರಡನೇ ವ್ಯಾಯಾಮವಾಗಿದೆ. ಈ ಮೊದಲು ಗುಜರಾತ್ ಮತ್ತು ರಾಜಸ್ಥಾನದ ಗಡಿಗಳಲ್ಲಿ ತ್ರಿಶೂಲ್ ಸಮರಾಭ್ಯಾಸ ಹೆಸರಿನಲ್ಲಿ ಆಯೋಜಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಾಲಪ್ರಹಾರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪೂರ್ವಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೂರ್ವಿ ಪ್ರಚಂಡ್ ಪ್ರಹಾರ್ ಹೆಸರಿನಲ್ಲಿ ಮೂರು ಸೈನ್ಯಗಳ ಸಮರಾಭ್ಯಾಸಗಳು ನಡೆದಿದೆ. ಮಿಲಾನ್ ಸಮರಾಭ್ಯಾಸವು ವಿಶಾಖಪಟ್ಟಣದಲ್ಲಿ ಭಾರತ ಮತ್ತು ಐವತ್ತು ವಿದೇಶಿ ರಾಷ್ಟ್ರಗಳೊಂದಿಗೆ ನಡೆಯಿತು. ಸಮುದ್ರ ಶಕ್ತಿ ಎರಡು ಸಾವಿರದ ಇಪ್ಪತ್ತೈದು ಎಂಬುದು ಭಾರತ ಮತ್ತು ಇಂಡೋನೇಷ್ಯಾದ ನೌಕಾಸೇನೆಗಳು ಜಂಟಿಯಾಗಿ ವಿಶಾಖಪಟ್ಟಣದಲ್ಲಿ ನಡೆಸಿದ ಸಮರಾಭ್ಯಾಸ. ಕೊಂಕಣ್ ಸಮರಾಭ್ಯಾಸವು ಪಶ್ಚಿಮ ಕರಾವಳಿಯಲ್ಲಿ ಭಾರತ ಮತ್ತು ಇಂಗ್ಲೆಂಡಿನ ನೌಕಾಸೇನೆ ಜಂಟಿಯಾಗಿ ನಡೆಸಿದ ಸಮರಾಭ್ಯಾಸವಾಗಿದೆ. Indra two thousand twenty five ಸೇನಾ ಸಮರಾಭ್ಯಾಸವು ರಾಜಸ್ಥಾನದ ಮಹಾಜನ್ ತರಬೇತಿ ಮೈದಾನದಲ್ಲಿ ಭಾರತ ಮತ್ತು ರಷ್ಯಾದ ನಡುವೆ.